ನಾನು ನಿಮ್ಮ ಮುಂದೆ ಎಲ್ಲ ಮಾತಾಡಲ್ಲಪ್ಪ.
ಆಯ್ತು, ಮಾತಾಡು.
ಬಾಯ್.
ಹೈ.
ಸಾಕ್ ಬಾ.
ಮಡಿಕೋ. ಹಾಯ್ ನಿಶು. ಮುಸ್ತಫಾ ರೈಟ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ನಾರ್ಮಲಾಗಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ತುಂಬ ತುಂಬ ಖುಷಿಯಾಗಿದ್ದೀನಿ ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಹೌದು, ಸಡನ್ ಸರ್ಪ್ರೈಸಸ್ ಎಲ್ಲ ಇತ್ತು. ಹಾಗೆ ಇನ್ನೊಂದು ಬೇಜಾರು ಕೂಡ ಇತ್ತು. ಯಾಕಂದರೆ ನನ್ನ ಮಗನಿಗೆ ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿಟ್ಟಿದ್ದಾನೆ. ನೈಟೆಲ್ಲ ಜ್ವರ ಬಂದುಬಿಟ್ಟಿತ್ತು. ಸೊ ನೆನ್ನೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬಂದ್ವಿ. ನೋಡಿ, ಎಷ್ಟೊಂದು ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದಾರೆ ಅವನಿಗೆ. ಕೆಮ್ಮು ಶೀತ ತುಂಬ ಆಗ್ತಿರುತ್ತೆ, ಮತ್ತು ವಾಂತಿ ಮಾಡ್ಕೊತಾನೆ ಇರ್ತಾನೆ. ಮೂರು ನಾಲ್ಕು ಥರ ಸಿರಪ್ ಬರ್ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ನಮ್ಮ ಗೀತಾ ಡಾಕ್ಟ್ರು ಅಂತ ಇದ್ದಾರೆ. ಸೊ ಮಕ್ಕಳು ಡಾಕ್ಟ್ರು ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದರು. ಇನ್ನೊಂದು ಏನಂದರೆ, ನನ್ನ ಕೂಡ ಅಲ್ಲೇ ತೋರಿಸ್ತಿದ್ರಂತೆ ನಮ್ಮಮ್ಮ. ಸೊ ಗೀತಾ ಡಾಕ್ಟ್ರಿಗೇನೆ ನಾನು ಪಾಪ ಮಗು ಪಾಪವಾಗಿದ್ದಾಗ ನನ್ನ ಆ ಡಾಕ್ಟ್ರಿಗೆ ತೋರಿಸ್ತಿದ್ರಂತೆ. ಸೊ ಅದೇ ಡಾಕ್ಟ್ರಿಗೆ ನಾನು ಇವತ್ತು ನನ್ನ ಮಕ್ಕಳನ್ನ ತೋರ್ಸೋಕೆ ಹೋಗಿದ್ದೆ. ಏನಂದರೆ ಏನೂ ಮಾಡೋಕ್ಕಾಗಲ್ಲ, ಇಬ್ಬರು ಮಕ್ಕಳಿದ್ದಾರೆ ಅಂದಾಗ ದೊಡ್ಡವನು ಅಲ್ಲಿ ಇಲ್ಲಿ ಓಡಾಡಿಕೊಂಡು ಅಂಗನವಾಡಿಗೆ ಹೋಗೋದು, ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಬರ್ತಾನೆ. ಅವನಿಗೆ ಏನು ಸ್ವಲ್ಪ ಇನ್ಫೆಕ್ಷನ್ ಆದರೂ ಬೇಗ ಅದು ಪಾಪಗೆ ಬೇಗ ಅಟ್ಯಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅಲ್ಲಲ್ಲೇ ಹುಷಾರು ತಪ್ತಾನೆ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ಥರ ಪಾಪನ ನೋಡಿಕೊಂಡು ಕೂತಿದ್ವಿ ಹಿಂಗೆ ಮಾತಾಡಿಕೊಂಡು. ಅಷ್ಟರಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಸರ್ಪ್ರೈಸಾಗಿ ಬಂದರು. ಯಾಕೆ ಏನು ತಿಳ್ಕೊಬೇಕಂತಂದರೆ ಪೂರ್ತಿ ವಿಡಿಯೋನ ನೋಡಿ.
ಆಯ್ತು. ಸೊ ಸರ್ಪ್ರೈಸ್ ಆಗಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಸೊ ಅವನು ಮಾತಾಡ್ತವನೆ ಸೀರಿಯಸ್ಲಿ ತುಂಬಾನೇ.
ಮೊದಲೇ ಹುಷಾರಿಲ್ಲ ನನಗೆ, ಮತ್ತೆ
ನಿವಿ, ನಿಶೋ, ಪೂಜಾ, ಬರ್ತಿದ್ದೀನಿ ಒಂದು ಐದು ನಿಮಿಷ ರೆಡಿ ಆಗ್ಬಿಟ್ಟು. ನಾನು ನಿಮ್ಮ ಮುಂದೆ ಎಲ್ಲ ಮಾತಾಡಲ್ಲಪ್ಪ.
ಆಯ್ತು, ಮಾತಾಡು.
ಹಾಯ್ ನಿಶು.
ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಏನು ಮಾತಾಡಬೇಕು ಏನು ಮಾಡಬೇಕು ಅಂತ ಒಂದು ತೋರ್ಸಂಗೆ ಆಗಲಿಲ್ಲ. ಸಡನ್ನಾಗಿ ಈ ಥರ ಪಾಪುನ ಎತ್ಕೊಂಡು ಕೂತಿದ್ದೆ, ಆರ್ಯನೂ ಕೂತ್ಕೊಂಡು ಅಮ್ಮ ಎಲ್ಲ ನಾವು ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಸಡನ್ನಾಗಿ ಬಂದ್ಬಿಟ್ರು. ನನಗೆ ಶಾಕ್ ಆದಂಗೆ ಆಯಿತು, ಏನಪ್ಪ ಹಿಂಗೆ ಎಂಟ್ರಿ ಕೊಟ್ಬಿಟ್ರಲ್ಲ, ಏನು ಏನು ವಿಶೇಷ ಅಂತೇಳಿ. ಅವ್ರು ಬಾಕ್ಸ್ ಹಿಡ್ಕೊಂಡು ಬಂದಿದ್ದಕ್ಕೆ ನಾನು ಇವತ್ತು ಯಾರ್ದು ಬರ್ತಡೇ, ನಂದಲ್ವಲ್ಲ, ಯಾರು ಬರ್ತಡೇ ಸೆಲೆಬ್ರೇಟ್ ಮಾಡೋಕೆ ಬಂದವರು, ಈ ಥರ ಎಲ್ಲ ಯೋಚನೆ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಯೂಟ್ಯೂಬ್ ನನ್ನ ಒಂದು ಪುಟ್ಟ ಗೆಲುವಿಗೆ ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ನನಗೆ ಐಡಿಯಾನೇ ಹೊಳಿಲಿಲ್ಲ. ನಿಜವಾಗ್ಲೂ ಈ ಥರ ಎಲ್ಲ ಕೂತ್ಕೊಂಡು ಹರಟೆ ಹೊಡ್ಕೊಂಡು ತಮಾಷೆ ಮಾಡ್ಕೊಂಡು ತುಂಬ ವರ್ಷಗಳಾಗಿತ್ತು ಮಾತಾಡ್ತಾ ಕೂತ್ಕೊಂಡು. ಈ ಕೊರೋನಾ ಯಾವಾಗ ಬಂತು ಅದೇ ಲಾಸ್ಟ್ ನಮ್ಮ ಕಾಲೇಜೆಲ್ಲ ಬ್ರೇಕ್ ಆಯ್ತಲ್ಲ, ಸೊ ಅದಾದಮೇಲೆ ಇವಾಗ
ಕೇಕ್ ಬೇಕು ಅಂದ್ರೆ ನೀ ಬೇಕು ಯಾರು ಬೇಕು? ಕೇಕ್ ಬೇಕಾ ನಿಂಗೆ? ನೀನೇ ಕಟ್ ಮಾಡ್ಬೇಕಾ?
ನಾನ್ ಬೇಡ್ವಾ?
ಯಾರು ಬೇಕು?
ಆರ್ಯ.
ಯೋಚನೆ ಮಾಡ್ತಾ
ಏ ನಿವಿ ಬೇಕಂತೆ, ನಿವಿ ಬೇಕಂತೆ.
ಯಾಕೆ? ನಾನ್ ನಾನ್ ತಂದಿರೋದು ಕೇಕ್.
ನಾನ್ ತಂದಿರೋದು ಆರ್ಯ.
ನಾನ್ ಕೊಡಲ್ಲ ಹೋಗು ನಿನ್ಗೆ. ಪೂಜೆ ಕೊಡ್ಬೇಡ ಕಣೆ.
ವಾ, ನೋಡ್ದಾ?
ಎಲ್ಲಿಗೆ ಎಲ್ಲಿ ನನ್ನ ಹತ್ರ ಬರಲ್ವಾ? ನಾನ್ ಬೇಡ್ವಾ?
ಗುಡ್.
ನಾನ್ ಬೇಡ್ವಾ ಹಂಗಾದ್ರೆ? ಪಾನಿಪುರಿ ಅದೆಲ್ಲ ತಿನ್ನೋದಿಲ್ವಾ?
ಯಾ.
ಬರಲ್ವಾ? ಐಸ್ ಕ್ರೀಮ್ ತಿನ್ನಲ್ವಾ?
ಯಾಕೆ ನಮ್ದ್ರಲ್ಲಿ ವಿಡಿಯೋ ಚೆನ್ನಾಗಿ ಬರುತ್ತೆ ಕಣೆ.
ಸ್ಟ್ರೈಟಾಗಿ ಕುತ್ಕೋ ಆರ್ಯ.
ಯಾರು ಬೇಕು?
ಅಯ್ಯೋ ಅಯ್ಯೋ,
ಆಯ್ತು, ನೀನ್ ಬಾ.
ಕೇಕ್ ಕೂಡ ಬಂದಿದೆ. ಆಮೇಲೆ ವಾಯ್ಸ್ ಓವರ್ ಕೊಟ್ಕೊಂತೀನಿ.
ನೋಡಿ, ಇವ್ನು ನೋಡು, ತಿರುಗಿ ತಿರುಗಿ ಹೆಂಗ್ ನೋಡ್ತಾವನೆ.
ನನ್ನೇ ನೋಡ್ತಾವನೆ.
ಯಾರು ಇವಳು ಈ ತರ ಕೂದಲು ಬಿಟ್ಕೊಂಡ್ ಬಂದವಳಲ್ಲ ಅಂತ ಅಲ್ಲ.
ಮತ್ತು ಇವತ್ತಿನ ಒಂದು ಖುಷಿಲಿ ನಾನು ಏನು ನನ್ನ ಬರ್ತಡೇಗೂ ಕೂಡ ಕೇಕ್ ಕಟ್ಟೆಲ್ಲ ಮಾಡಿರಲಿಲ್ಲ, ಸ್ವಲ್ಪ ಬೇಜಾರಾಗ್ಬಿಟ್ಟು. ಸೊ ಇವ್ರು ತಂದಾಗ ನನಗೆ ಬೇಡ ಅನ್ನೋಕ್ಕೂ ಮನಸ್ಸಾಗಿಲ್ಲ. ಸೊ ಸರ್ಪ್ರೈಸಾಗಿ ಬಂದಿದ್ದಾರೆ ಎಲ್ಲರೂ ಸೇರಿ ಮಾಡ್ತಾ ಇರೋಂಥದ್ದು. ನಾನು ಬೇಡ ಅಂದ್ರೂ ಅವ್ರಿಗೂ ಬೇಜಾರಾಗುತ್ತೆ. ಸೊ ಹಾಗಾಗಿ ನಾನು ಕಟ್ ಮಾಡೋಕ್ಕೆ ಇದು ಮಾಡಿದೆ. ಇವು ಬಂದಿದ್ದ ಖುಷಿಲಿ ನನ್ನ ಎಲ್ಲ ಬೇಜಾರೆಲ್ಲ ಕಿತ್ಕೊಂಡು ಹೊರ್ಟೋಯ್ತು. ಸೊ ಅಷ್ಟು ಖುಷಿಯಾಗಿದೆ. ನನ್ನ ಖುಷಿನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಕಣ್ಣಲ್ಲಿ ನೀರೆಲ್ಲ ತುಂಬ್ಕೊಂಡು ಒಂಥರ ಒಂದು ರೀತಿ ಆ ಥರ ಒಂಥರ ಫೀಲ್ ಆಯಿತು. ತುಂಬ ಚೆನ್ನಾಗಿತ್ತು.
ಎರಡು ತಗೋ.
ನಮ್ಮ ಅಮ್ಮಂಗೆ ಗೊತ್ತೇ ಆಗಿಲ್ಲ.
ಕಂಗ್ರ್ಯಾಚುಲೇಷನ್.
ಯಾವಾಗಲೂ ಹಿಂಗೆ ಆಗುತ್ತೆ.
ಬಿಡು, ಪಟಾಕಿ ತರ ಡಪ್ ಅಂತ ಈ ಸಲ.
ಯಾವಾಗಲೂ ಸೌಂಡ್ ಇರಬೇಕು ಅಲ್ವಾ?
ಇನ್ನೊಂದು ಬೇಜಾರು ಏನಂತಂದರೆ, ನಾನು ಯಾವಾಗಲೇ ಆದರೂ ಈ ಥರ ಕೇಕ್ ಕಟ್ ಮಾಡೋದಿರ್ಬೋದು, ಸೆಲೆಬ್ರೇಷನ್ ಎಲ್ಲೇ ಇರ್ಬೋದು, ಮಾಡಿದಾಗ ಸ್ಪಾರ್ಕ್ ಯಾವತ್ತೂ ನನಗೆ ಇಷ್ಟ ಆಗುವ ಥರ ಬಂದಿಲ್ಲ. ನಂಗೆ ತುಂಬ ಬೇಜಾರಾಗುತ್ತೆ ಅದೊಂದು ವಿಷಯದಲ್ಲಿ. ಯಾವಾಗಲೂ ಸುಮ್ಮನೆ ಸಡನ್ನಾಗಿ ಬ್ಲಾಸ್ಟ್ ಆಗಿಬಿಡುತ್ತೆ ಅಷ್ಟೇ. ಅದು ಬಿಟ್ಟರೆ ಫುಲ್ಲು ಸ್ಪಾರ್ಕ್ ಹೆಂಗೆ ಬರುತ್ತೆ ಆ ಥರ ಯಾವತ್ತೂ ಬರೋದೇ ಇಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ. ಸೊ ಈ ಸಲನಾದರೂ ಚೆನ್ನಾಗಿ ಬರಲಪ್ಪ ಅಂದ್ಕೊಂಡು ಅಷ್ಟೇ, ಇವಾಗಲೂ ಅಷ್ಟೇ ಢಮ್ ಅಂತ ಬ್ಲಾಸ್ಟ್ ಆಗಿಬಿಟ್ಟು ಹೋಯ್ತು. ಸೊ ತುಂಬ ಖುಷಿ ಆಯಿತು ಇವತ್ತಿನ ದಿನ. ಯಾಕಂತಂದರೆ ಈ ಥರ ಒಂದು ಸರ್ಪ್ರೈಸ್ ತುಂಬ ರೇರ್. ಅಂದರೆ ಬರ್ತಡೇ ಅಂದರೆ ಕಾಲೇಜ್ ಟೈಮಲ್ಲೆಲ್ಲ ಇತ್ತು, ಬಟ್ ಇಷ್ಟೊಂದು ಖುಷಿ, ಇಷ್ಟೊಂದು ಸರ್ಪ್ರೈಸ್ ಯಾವತ್ತೂ ಯಾವ ಒಂದು ಬರ್ತಡೇಲೂ ನಂಗೆ ಸಿಕ್ಕಿರಲಿಲ್ಲ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ನಾನು ಎಕ್ಸೈಟ್ ಆಗಿ, ಇಷ್ಟೊಂದು ಶಾಕ್ ಆಗಿ, ಇಷ್ಟೊಂದು ಸರ್ಪ್ರೈಸ್ ಆಗಿದ್ದು. ಸೀರಿಯಸ್ಲಿ ನಂಗೆ ತುಂಬ ಖುಷಿ ಆಗ್ತಾಯಿದೆ. Thank you so much Nishu, ಇದನ್ನೆಲ್ಲ ಸಾಧ್ಯ ಮಾಡಿದ್ದು ನಿನ್ನಿಂದ. ಸೊ ನೀನು ಐಡಿಯಾ ಕೊಟ್ಟಿದ್ದಕ್ಕೆ ಇದೆಲ್ಲ ಸಾಧ್ಯ ಆಯಿತು. Thank you so much Nishu, special special thanks ನಿನಗೆ. ಸೊ thank you ಪೂಜಾ, ನೀವೆಲ್ಲರೂ ಟೈಮ್ ಮಾಡಿಕೊಂಡು, ನಿಶು, ನಿವಿ, ಪೂಜಾ ಎಲ್ಲರೂ ಟೈಮ್ ಮಾಡ್ಕೊಂಡು ನನಗೋಸ್ಕರ ಈ ಒಂದು ಟೈಮ್ನ ಕೊಟ್ಟಿದ್ದಕ್ಕೆ. ಪ್ರೀಷಿಯಸ್ ಟೈಮ್ ಆಯಿತು ನನಗೆ ನನ್ನ ಲೈಫಲ್ಲೇ ಇದೊಂಥರ. ಸೊ ತುಂಬ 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 thanks. ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ನನಗೆ. ಏನು ಇಷ್ಟೊಂದೆಲ್ಲ ಡವ್ ಮಾಡ್ತಾಯಿದ್ದಾಳೆ ಅಂತ ಅನ್ಕೋಬೋದು ನೀವು, ಇದು ಡವ್ ಅಲ್ಲ, ನಿಜವಾಗ್ಲೂ ನನಗೆ ಅಷ್ಟು ಖುಷಿ ಆಗ್ತಾಯಿದೆ. Thank you so much ಮತ್ತೊಮ್ಮೆ.
ಹ್ಮ್.
Thank you.
ನಾನೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅದಕ್ಕೆ.
ಚುಗುಮ್ ಚುಗುಮ್ ಚಿಂಗಮ್ ತರ ಐತೆ.
Congratulations.
Thank you Nishu.
ಇನ್ನು ಹಿಂದೆ ಚೆನ್ನಾಗಿ ದುಡ್ಡು ಮಾಡಿ.
ಟೋಟೋ ಟೋಟೋ ಟೋಟೋ.
ಸಾಕಾ ಬನ್ನಿ. ಬರ್ಬೇಕಾಗಿತ್ತು ತಗ ನಾವು ಮನೇಲೇ ಇತ್ತು. ಹ್ಮ್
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 ಮಾನ ಮರ್ಯಾದೆ ತೆಗ್ದಾಕ್ಬಿಡ್ತಾಳೆ.
ಯಾಕೆ?
ಎಲ್ಲಡು ನಿಶು
ಬಾ ಪಾಪ, ಇಲ್ಲಿ ಆಯ್ತು ನಿಮ್ಗೆ.
ಪಾಪ ಬಿಡೇ, ನಾವ್ ಒಂದ್ ಕೇಕ್ ಮಾಡಿಸ್ತೀವಿ.
ಮಾಡ್ತಿದ್ದಲ್ಲ.
ಏ ಮಗ,
ಹ್ಮ್
ಒಂದ್ ಕೆಗೆ ಒಂದ್ ಕೆ ಕೊಟ್ಟು ಕೆಗೆ ಟೂ ಕೆಗೆ.
Thank you so much.
ತಕೊಂಡ್ ಜ್ಯೂಸ್ ಕುಡೀರಿ.
ಸಾಕ್, ನಾಲ್ಕು
ಅವರು ಹಾ, ತಿಂದಾದ್ಮೇಲೆ
ಬೆಳಕೆ ಬೀಳ್ತಾ ಇಲ್ಲ ನಿಂಗೆ. ಏ, ನಾನು thank you so much ಅಂದೆ.
ಟೈಮ್ ಆಯ್ತು, ಅವನಿಗೂ ಅಲ್ಲಿ ಇದಾಯ್ತಂತ ನಡಿ. ಆಯ್ತು ನಡಿ, ಕೇಕ್ ತಿಂತ ನೀನ್ ನಿಮ್ದೇ ತಿನ್ನಬಿಡು.
Thank you so much.
ಹಾ,
ಏಯ್ ಬಡೆತವ.
ಹೇಳು.
Thank you so much. Surprise ಕೊಟ್ಟಿದ್ದಕ್ಕೆ ತುಂಬ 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 thanks.
Party ಯಾವಾಗ?
ಪಾರ್ಟಿ
ದುಡ್ಡು ಬರಲಿ, ಆಮೇಲೆ ಪಾರ್ಟಿ.
ಬಂದ್ಮೇಲೆ ನಮ್ನ ಮಾತೇ ಆಡ್ಸೋಳ ಅವಾಗ.
ಹಂಗೇನಿಲ್ಲ.
ಹಾಕ್ತೀನಿ ಹಾಕ್ತೀನಿ, ಡಿಲೀಟ್ ಗಿಲೀಟ್ ಮಾಡಲ್ಲ ಮಾತಾ ನಿಶು.
ನೀವೇ ಕೇಕ್ ಕಟ್ ಮಾಡ್ಸಕ್ಕಾಗಲ್ಲ ಬರ್ಡೇಗೆ, ತಗೋ please.
Advance happy birthday to you.
advance.
ಅಲ್ಲ, ಚೆನ್ನಾಗಿ ಮಾಡಲ್ಲ.
Happy birth ಉಂಕಣವ ಕಳಿಸು, ಇವಾಗಲೇ ಕಳಿಸ್ಬಿಟ್ಟು ವಿಡಿಯೋಸ್ ಕಳಿಸು.
ಏ ಈಗಲೇ ಕಳಿಸ್ಕೊಡ್ತೀನಿ.
ಯಶೋ ತೋ ಸರ್ Nivi, advance happy birthday.
ಲೇ ಕೇಕ್ ಬಟ್ಟೆ ಎಲ್ಲಿ
I love you so much.
ಎಲ್ಲಿ ಸಿಟ್ಟಿದ್ರಿ? ನಿಜ ಸಿಡ್ತೀನಿ.
Advance happy birthday.
ಹಾ.
ಲೇ, ಅವತ್ತೇ ಕಣೆ ಇವನ್ಗೆ ಒಂಬತ್ತು ತಿಂಗಳು.
ಹೆಂಗೆ?
ಮತ್ತೋಗಿ ಬರ್ತೀಯಾ?
ಎಲ್ಲ ಎಂಟನೇ ತಾರೀಕು ಅವ್ರೆ. ಹ್ಮ್
ನಿಶು ಬಾ, ನಿಶು ಬಾ ಪೂಜೆ.
ಹಾಯ್ ಹಾಯ್ ಗುಡ್ಡು.
ಹಾ ಆಯ್ತಾಯ್ತು.
ಬಿಸ್ಕೆಟ್ನಾರು ಕೊಟ್ರಿ. ಅಯ್ಯೋ
ಗುಡ್ಡು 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 ಗುಡ್ಡು.
ಕೇಕ್ ತಿಂದವ್ರೆ.
ಅಲ್ಲೊಬ್ಳು ಡವ್ ಹೊಡಿತಾವಳೆ ಕಣೆ ಕ್ಯಾಮ್ರಾ ಇಟ್ಕೊಂಡು.
ರಾಣಿ, ತಗೋಗು, ಬಟ್ಟೆ ಇಲ್ಲ ಕಾಣಿಸ್ತೀನಿ.
ಹಾಯ್
ಇಲ್ಲಿ
ಗುಡ್ಡು, ಇಲ್ಲಿ ನೋಡು.
ಓ, ಅಲ್ಲಿ ನೋಡು, ಇಲ್ಲಿ ನೋಡು.
ಲೇ ವಿಶ್ ಮಾಡ್ತಾನೆ ಕೇಳು.
ಹ್ಯಾಪಿ ಬರ್ಡೇ ಚಿಕ್ಕಿ. ಏನು
Happy birthday.
Thank you. ಏ ನೀವೇ ಬೇಗ ಇಟ್ಕೋ.
ಬಾಯ್.
ಮುತ್ತ ಕೊಟ್ಬಿಡು ನೀನು.
ಬುಲ್ಡು ಬೇಗ ಕೊಡು.
ಅವ್ನ ಬಾಯಿಲೆಲ್ಲ ಇದೇ ಇರ್ತದೆ.
ಬೇಡ ಬಿಡೆ, ಬೇಡ ಬಿಡೆ.
ಕೊಡಲ್ಲ ಕೊಡಲ್ಲ.
ಮುಸ್ತಫಾ ಟಿಡಿನ್ ಟಿನ್.
ಇಲ್ಲಿ ಗುಡ್ಡು.
ಐತ್ ಕೂದಲು ಹಿಡ್ಕೊತಾವನೆ ನಿಶು.
ಏ, ಇಲ್ಲಿ ಗುಡ್ಡು.
ಕೊಡು ಇಲ್ಲಿ.
ನೀ ಈ ಕಡೆ ನೋಡಿ.
ಓ, ಚಿಕ್ಕಿದ್ದು ಕಣ.
ಇಲ್ಲಿ ಫುಲ್ ಹಿಂಗೆ ಕ್ಯಾಂಡಿಡೇಟ್ ತರ.
ಓಯ್, ಜುಟ್ಟು ಹಿಡ್ಕೊಂಡು ಹೆಂಗೆ ಎಳಿತಾವನೆ,
ಹ್ಮ್
ಅದನ್ನೇ ಬಿಟ್ಬಿಡ್ರಿ, ಎರಡನೇ ಪಾಪ ಬಂದಾಗ.
ನಾನು ಹೇಳ್ದೆ ಅಲ್ವಾ ಸಿಂಚು, ಇವಳು ಕೊನೆ ಮೂಮೆಂಟ್ ಅಲ್ಲಿ ಹಿಂಗ್ ಮಾಡ್ತಾಳೆ ಅಂತ.
ಹೆಂಗ ಆಡ್ತಾಳೆ.
ಏನ್ವಾ ಬಪ್ಪ ಪಾಪ
ಬಾಯ್ ಬಾಯ್.
ಹಾಯ್ ಗುಡು.
ನೋಡ್ರೆ ಬನ್ರೆ ನೀವು.
ಅವನೆಲ್ಲೂ ಮಗ.
ಅವಳೆಲ್ಲ ತೋರ್ಸಲ್ವಲ್ಲ. ಬಾಯ್ ಗುಡ್ಡು.
ನೀವೇನೇನು ಸಮಾಚಾರ?
ಹ್ಮ್
ಏ, ಏನಾದ್ರು ಮಾತಾಡು ನೀವಿ.
ಏನು ಮಾಡ್ತಾರೆ?
ನಾನು ಮಾಡಿಸಿದ್ದು
ವೇಸ್ಟ್ ಇದು.
Nishu, ಬರ್ತೀನಿ.
ಸರಿ ಆಂಟಿ, ಬಾಯ್.
Thank you once again.
ಎಷ್ಟ್ ಸತಿ ಹೇಳ್ತೀಯ ಬಾಯ್.
I
aunty ಬಾಯ್.
ಸಾಕ್ ಬಾ.
ಆರ್ಯ ಬಾಯ್. ಮಡಿಕೋ.
ಅಲ್ಲ, ಊಟಕ್ಕೆ ಬರೋದಲ್ವಾ ನೀವೇ?
ಬಾಯ್ ಕಣೆ. ನೋಡಲ್ಲ ಆರ್ಯನ.
ಹಿಂಗ್ ಬಂದು ಹಿಂಗ್ ಹೊರ್ತಾಗ್ ಹೊರ್ಟೋಗ್ತಾ ಇದ್ದೀರಲ್ಲ, ಇದು ನ್ಯಾಯನ?
ಊಟಕ್ಕೆ ಬರ್ತೀವಿ ಅಂದ್ಬಿಟ್ಟು ಬಂದಿಲ್ಲ.
ವಾ,
ನಾನ್
ಏಯ್
ಚಪ್ಪಲ್ ಕೊಡು.
ಕೊಡಲ್ಲ.
ಅವ್ರ ಅಮ್ಮಂದ ಹಾಕೊಂಬರೆ.
ಲೋ, ನಿಂಗೆ ಯಾಕ ಹುಡುಗಿರ ಮೇಲೆ ಆಸೆ?
ಆರ್ಯ ಯಾಕೆ?
ಬರ್ತೀಯಾ? ಬಾ ಹೋಗೋಣ. ಬಾಯ್. ಹೋಗ್ತೀಯಾ? ಬರ್ತೀಯಾ?
ಬಾಯ್.
ಬಾಯ್ ಆರ್ಯ, ಬಾಯ್ ಬಾಯ್ ಆಂಟಿ, ಬರ್ತೀವಿ.
ಬರಲ್ಲ.
ನಿಮ್ಮ ಅಮ್ಮನ.
ಲೇ.
ನಮ್ಮ ಅಮ್ಮಂದು ಹಾಕ್ನಂತದ್. ಏ ಬಾಯ್, ಬಂದ್ರೆ ಹೋಗುರಿ. ಇದೆಲ್ಲ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ. ನಿಶ್ ನಿವಿ ಬಾಯ್. ಪಾಪು ಬಾಯ್ ಮಾಡು ಎಲ್ರು.
ನಂಗೆ ಚಪ್ಪಲಿ ಹಾಕೊಂಡು ಬಾಯ್ ಬಾಯ್ ಮಾತಾಡು.
ಯಾರು ಬಂದಿದ್ದರು?
ಸೊ ಸಡನ್ನಾಗಿ ಬಂದರು, ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Thank you, thank you so much Nishu, Nivi, Pooja. Seriously ನಾನು ನಿಜವಾಗ್ಲೂ ಸುಮ್ಮನೆ ಮಾಮೂಲಿ ನಾರ್ಮಲಾಗಿ ಇದ್ವಿ ಮನೇಲೇ. ಫೋನ್ ಮಾಡಿದರು, ನಾರ್ಮಲ್ ಮಾತಾಡ್ತೀವಲ್ಲ ಫೋನ್ ಮಾಡಿದಾಗ ಅಂದ್ಬಿಟ್ಟು ಆ ಥರ ಮಾತಾಡಿ ಇಟ್ಟೆ. ನೋಡಿದ್ರೆ ಎಂಟ್ರಿ ಕೊಡ್ತವ್ರೆ ಮೂರು ಜನನು. ತುಂಬಾ ಖುಷಿ ಆಯಿತು. ಒಂಥರ ತುಂಬ ಏನು ಒಂಥರ ಎಮೋಷ್ನಲಿ ಫೀಲ್ ಆಯಿತು. Thank you so much. ಎಷ್ಟು thanks ಅಷ್ಟು ಖುಷಿ ಆಗ್ತಾಯಿದೆ. ತುಂಬ ತುಂಬ thanks. ಈ ಒಂದು ಪುಟ್ಟ ಸೆಲೆಬ್ರೇಷನ್ನ, ಈ ಒಂದು ಪುಟ್ಟ ಗೆಲುವನ್ನು ನೀವು ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬ thanks. ಅಷ್ಟೇ. Love you all.
ಮಾತಾಡ್ತಾ ಇದ್ದಾರ?
ಯಾರಪ್ಪ?
ಏನಂತ ಮಾತಾಡ್ತಾರೆ?
ಹ್ಞೂ, ಮಾತಾಡ್ಸು.
ಹ್ಞೂ, ಮಾತಾಡ್ಸು.
ಏನಂತ ಯಾರು ಬರೋದು ಮತ್ತೆ? ಹೆಂಗೆ ಇದು ಎಷ್ಟಿತ್ತದು?
ಅಲ್ಲಿ ಮೇಲೆ ನೇತಾಕಿತ್ತಲ್ಲ ಫೋಟೋ, ಗೋಡೆ ಮೇಲೆ ಇತ್ತಲ್ಲ.
ಮಾತಾಡ್ಸು.
ಇಳಿ ತೆಗಿ, ದೃಷ್ಟಿ ತೆಗಿ ಹಿಂಗೆ.
ಏನು ಯಾರಿಗೆ?
ತಾತಂಗೆ ಎರಡು ಕರೆ ತೆಗಿ. ಹ್ಞೂ
ಮಾತಾಡ್ಸ್ಬಿಟ್ಟು ಬಾ.
ಪಾಪು ದೇವತಾತ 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 ದೇವತಾತ.
ಹ್ಞೂ.